ನಮಸ್ಕಾರ ಸ್ನೇಹಿತರೆ, ನಾಳೆ ಭಯಂಕರವಾದಂತಹ ಶನಿವಾರ 66 ವರ್ಷಗಳು ಈ 7 ರಾಶಿಯವರಿಗೆ ರಾಜಯೋಗ ಶುರುವಾಗ್ತಿದ್ದು ಆರ್ಥಿಕವಾಗಿ ಈ ರಾಶಿಯವರು ಬಲಿಷ್ಠರಾಗ್ತಾರಂತೆ. ಶನಿದೇವರ ಕೃಪೆ ಈ ರಾಶಿಯವರ ಮೇಲೆ ಇರೋದ್ರಿಂದ ಈ 7 ರಾಶಿಯವರಿಗೂ ರಾಜಯೋಗ ಅನ್ನೋದು ಶುರುವಾಗ್ತಿದೆಯಂತೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಶನಿದೇವರ ಅನುಗ್ರಹ ಆಶೀರ್ವಾದ ಸಿಗ್ತಾ ಇದೆ, ರಾಜಯೋಗವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 7 ರಾಶಿಗಳು ಯಾವುವು, ಅವುಗಳಿಗೆ ಯಾವೆಲ್ಲ ಲಾಭ ಸಿಗ್ಲಿದೆ ನೋಡೋಣ. ಅದಕ್ಕಿಂತ ಮೊದಲು ಶನಿದೇವನಿಗೆ ಒಂದು ಲೈಕ್ ಕೊಟ್ಟು,
ಸ್ನೇಹಿತರೆ, ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ರಾಶಿಯವರಿಗೆ ಅದೃಷ್ಟವನ್ನ ಹೊತ್ತು ತರ್ತಾ ಇದೆ ಈ ಶನಿವಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಈ ರಾಶಿಯವರ ಜೀವನದಲ್ಲಿ ಈ ಶನಿವಾರ ಬಹಳ ಮಹತ್ವದ ಪಾತ್ರವನ್ನು ನಿರ್ವಹಿಸಲಿದ್ದು 66 ವರ್ಷಗಳು ಈ 7 ರಾಶಿಯವರಿಗೆ ಆರ್ಥಿಕವಾಗಿ ಬಲಿಷ್ಠರಾಗುವ ರಾಜಯೋಗ ಶುರುವಾಗ್ತಾ ಇದೆ. ಹೌದು, ಕೆಲವೊಂದು ರಾಶಿಗಳ ಸ್ಥಾನ ಬದಲಾವಣೆಯಿಂದಾಗಿ ಇಂತಹ ಯೋಗಗಳು ಕೆಲವೊಂದಷ್ಟು ರಾಶಿಯವರಿಗೆ ಮಾತ್ರ ಸಿಗ್ತಾ ಇರೋದ್ರಿಂದ ಈ ರಾಶಿಯವರಿಗೆ ಸಂತೋಷ, ಸಮೃದ್ಧಿ ಮತ್ತು ವೈಭವ ಅನ್ನೋದು ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹೌದು, ಈ ರಾಶಿಯವರು ವ್ಯವಹಾರದಲ್ಲಿ ದೀರ್ಘ ಬಾಕಿ ಇರುವ ಹಣವನ್ನು ಹಿಂಪಡಿತಾರೆ ಅಂತ ಹೇಳಲಾಗ್ತಾ ಇದ್ದು ನಿಮ್ಮ ಮನಸ್ಸು ಇದರಿಂದ ಸಂತಸವಾಗಿರುತ್ತೆ. ನಿಮ್ಮ ಕುಟುಂಬದ ಸದಸ್ಯರ ಮಹತ್ವಾಕಾಂಕ್ಷೆಗಳನ್ನು ಪೂರೈಸುವಲ್ಲಿ ನೀವು ಯಶಸ್ವಿಯಾಗ್ತೀರಾ. ವ್ಯಾಪಾರಿ ವರ್ಗದವರಿಗೆ ಈ ಸಮಯ ಅನುಕೂಲಕರವಾಗಲಿದೆ. ಇನ್ನು ನೀವು ನಿಮ್ಮ ತಂದೆಯ ಸಹಾಯದಿಂದ ಯಶಸ್ವಿಯಾಗ್ತೀರಾ. ಕೆಲವೊಂದು ವ್ಯವಹಾರ ಕ್ಷೇತ್ರದಲ್ಲಿ ನೀವು ಯಾರನ್ನು ಕೂಡ ಕುರುಡರಾಗಿ ನಂಬೇಡಿ, ಆದರೂ ಕೂಡ ನಿಮ್ಮ ತಂದೆಯವರು ನಿಮ್ಮ ಸಹಾಯಕ್ಕೆ ನಿಲ್ತಾರೆ. ಇನ್ನು ನೀವು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸುವಲ್ಲಿ ಯಶಸ್ವಿಯಾಗ್ತೀರಾ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳಿದ್ರೆ ಶಿಕ್ಷಕರ ನೆರವಿನಿಂದ ಅದು ಕೂಡ ನಿವಾರಣೆಯಾಗುತ್ತೆ. ನೀವು ನಿಮ್ಮ ಕುಟುಂಬದ ವೆಚ್ಚಗಳ ಹೆಚ್ಚಳದ ಬಗ್ಗೆ ಸ್ವಲ್ಪ ಚಿಂತೆ ಮಾಡ್ತೀರಾ. ಹೀಗಾಗಿ ಅದರ ಬಗ್ಗೆ ಸಾಕಷ್ಟು ಗಮನ ಹರಿಸೋದನ್ನು ಬಿಟ್ಟು ಸಮಸ್ಯೆಗಳ ಬಗ್ಗೆ ನೀವು ಯಾವ ರೀತಿ ಅದನ್ನು ಪರಿಹಾರಗೊಳಿಸಬೇಕು ಅನ್ನೋದರ ಬಗ್ಗೆ ಗಮನ ಹರಿಸಿ. ಇನ್ನು ನೀವು ನಿಮ್ಮ ಸಂಗಾತಿಯ ಮಾತನ್ನು ಸ್ವಲ್ಪ ಕೇಳಬೇಕಾಗತ್ತೆ, ಇಲ್ಲದಿದ್ದರೆ ಅವರು ನಿಮ್ಮ ಮೇಲೆ ಕೋಪಗೊಳ್ಳಬಹುದು. ಇದರಿಂದ ಕೆಲವೊಂದಷ್ಟು ಸಂದರ್ಭದಲ್ಲಿ ನಿಮಗೆ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹಾಗಾಗಿ ಪ್ರೀತಿಯ ಜೀವನದಲ್ಲಿ ಹೊಸತನ ಮತ್ತು ಮಾಧುರ್ಯತೆಯನ್ನು ಕಾಪಾಡಿಕೊಳ್ಳಿ. ಇನ್ನು ಕೆಲವು ಕೆಲಸ ಮಾಡುವ ಮುನ್ನ ಬಹಳ ಎಚ್ಚರಿಕೆಯಿಂದ ಯೋಚಿಸಿ ಆ ನಂತರ ನೀವು ಕೆಲಸವನ್ನು ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಅದರಲ್ಲಿ ನಷ್ಟವನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚಿಗೆ ಕಾಣ್ತಾ ಇದೆ. ಇನ್ನು ನೀವು ಹೊಸ ಯೋಚನೆಗಳಿಂದ ಕೆಲಸವನ್ನು ಮಾಡ್ತಿದ್ರೆ ಅದರಲ್ಲಿ ನೀವು ಕಾರ್ಯನಿರತರಾಗ್ತೀರಾ. ಬಿಡುವಿಲ್ಲದ ಸಮಯದಲ್ಲೂ ಕೂಡ ನೀವು ಕುಟುಂಬ ಸದಸ್ಯರೊಂದಿಗೆ ಸಮಯವನ್ನು ವಿನಿಯೋಗಿಸಲು ನೀವು ಕೆಲವೊಂದಷ್ಟು ಅವಕಾಶವನ್ನು ಪಡೆದುಕೊಳ್ತೀರಾ. ಕೆಲವೊಂದು ಸಮಯದಲ್ಲಿ ಶುಭ ಅಶುಭ ಎರಡೂ ಕೂಡ ಗೋಚರಿಸುತ್ತೆ. ಆದರೆ ನೀವು ಶುಭ ಫಲಗಳ ಬಗ್ಗೆ ಮಾತ್ರ ಗಮನವನ್ನು ಕೊಡಬೇಕು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂದರೆ ಸಿಂಹ ರಾಶಿ, ಧನುರ್ ರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ ಮತ್ತು ತುಲಾ ರಾಶಿ. ಈ 7 ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಶನಿದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.